தர்மம் கூட வந்து விடணும்னு நினைக்கிறேன் ಗ್ಯಾರಂಟಿ ಬರ್ತಾ ಇದೆಯಲ್ವಾ ಧನ್ಯವಾದ ಅಕ್ಕ ಗ್ಯಾರಂಟಿ ಬರ್ತಾ ಇದೆಯಾ ಎರಡ್ ಸಾವಿರ ರೂಪಾಯಿ ಶಕ್ತಿ ಯೋಜನೆ ಧನ್ಯವಾದ ನಿಮ್ಮ ನಿಮ್ಮ ಮುಖದಲ್ಲಿ ನಗುವಲ್ಲೇ ಕಾಣುತ್ತೆ ಗ್ಯಾರಂಟಿ ಹೆಂಗ್ ಕಾಣಿಸ್ತಾ ಇದೆ ಕಾಂಗ್ರೆಸ್ ಗ್ಯಾರಂಟಿ ಅಂತಕ್ಕಂತ ಕೂಡ ಬನ್ನಿ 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 ದಯವಿಟ್ಟು ಬನ್ನಿ ಸಿದ್ದೇಶ್ವರ ಪ್ರಾವಿಯನ್ ಸ್ಟೋರ್ ಅವರು ಧನ್ಯವಾದ ನಿಮಗೂ ಕೂಡ ನಿಮ್ ಸಾಕಾರ ಎಲ್ಲಿ ವ್ಯಾಪಾರ ಯಾರು ಜಾಸ್ತಿ ಅಂತ ಹೇಳಿದ್ರೆ ವ್ಯಾಪಾರ ಜಾಸ್ತಿ ಆಯ್ತು ಇಟ್ಟು ಒಂದು ಇದ್ದಾರೆ ಒಂದು ಮುಖಾಲನ್ನು ನೋಡಿ ಹೊತ್ತು ಶಿವಣ್ಣವರು ಇಂತ ಒಂದು ದುಃಖ ಕೂಡ ಗ್ರಿಯಾಗಿ ಪಾದಯಾತ್ರೆ ಮಾಡ್ತಾರೆ ಖಂಡಿತ ನಮ್ಮೆಲ್ಲರ ಅಸೂಸ್ಥ ಅಂತ ಕಾಣ್ತೀವಿ ಹೊತ್ತು ಯಾಕೆಂದ್ರೆ ಅವರು ಇವತ್ತೇ ಅಲ್ಲ ಮುಂದೆ